ಈಗ ನಮ್ಮ ಜೊತೆ ಇದ್ದಾರೆ ರಾಮಕುಂಜ ಗ್ರಾಮದ ಬೃಂದಾವನ ಮನೆಯ ಅಂಜನ್ ಕುಮಾರ್ ಅವರು. ನಮಸ್ಕಾರ ಅಂಜನ್ ಕುಮಾರ್ ಅವರೇ.
ನಮಸ್ತೆ ಸರ್.
ನೀವು I T ವಿಭಾಗದಲ್ಲಿದ್ದವರು. I T ವಿಭಾಗದವರು ಕೆಲವರೆಲ್ಲ ಈಗ ಮತ್ತೆ ಕೃಷಿಗೆ ಬಂದಿದ್ದಾರೆ. ನೀವು ಈ ಐ ಟಿಯಲ್ಲಿ ಸುಮಾರು ಎಷ್ಟು ವರ್ಷದಿಂದ ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ರಿ?
ನಾನು ಎರಡು ಸಾವಿರದ ಆರನೇ ಇಸವಿಯಲ್ಲಿ ನನ್ನದು ಇಂಜಿನಿಯರಿಂಗ್ ಪದವೀಧರನಾಗಿ ನಾನು ಪಾಸ್ಔಟ್ ಆದೆ. ಅದಾದ ನಂತರ ನಾನೊಂದು ಇಂಟರ್ನ್ಯಾಷನಲ್ ಕಂಪನಿಯಲ್ಲಿ ಎರಡು ಸಾವಿರದ ಏಳರಿಂದ ಕೆಲಸಕ್ಕೆ ಜಾಯಿನ್ ಆಗಿ ಹೆಚ್ಚು ಕಡಿಮೆ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಒಂದು ಹದಿನೈದು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ ಒಂದೇ ಕಂಪನಿಯ.
ಆದ್ರೆ ಮೂಲತಃ ನೀವು ಕೃಷಿ ಒಂದು ಏನು ಹಿನ್ನೆಲೆಯಿಂದ ಬಂದವರು. ಅಷ್ಟಾಗುವಾಗ ನಿಮಗೆ ಈಗ ಈ ಹಳ್ಳಿಯ ಜೀವನ ಮತ್ತು ಅಲ್ಲಿಯ ಬೆಂಗಳೂರಿನ I T ಜೀವನ ಹೇಗೆ ವ್ಯತ್ಯಾಸ ಕಂಡಿದೆ?
ಹಳ್ಳಿಯಲ್ಲಿ ನಮಗೆ ನೆಮ್ಮದಿಯ ಜೀವನ, ಒಂದು ಒಳ್ಳೆಯ ಗಾಳಿ ಅದು ಎಲ್ಲ ಸಿಗ್ತದೆ. ಹಾಗಂತ ಸಿಟಿಯಲ್ಲಿ ಅದು ಇಲ್ಲ, ಎಲ್ಲರಿಗೂ ಗೊತ್ತಿರುವ ವಿಷಯ, ಒಂದು ಜಂಜಾಟದ ಜೀವನ. ಹಾಗಂತ ನಾನು ಮಾಡುವ ಕೆಲಸದ ವೃತ್ತಿ ಅಷ್ಟೊಂದು ಪ್ರೆಷರೈಸ್ಡ್ ವರ್ಕ್ ಅಂತ ಏನು ಇರಲಿಲ್ಲ. ಹಾಗಿದ್ರೂ ನನಗೆ ಒಂದು ಹುಟ್ಟಿನಿಂದ ಆರೋಗ್ಯ ನನಗೆ ಇಲ್ಲಿ ಕೃಷಿಯನ್ನೇ ಕಂಡು ಬೆಳೆದು ಇರುವುದರಿಂದ ನನಗೆ ಕೃಷಿಯ ಕಡೆ ಸ್ವಲ್ಪ ಒಲವು ಜಾಸ್ತಿ ಇತ್ತು. ಹಾಗೆ
ಕೃಷಿಯ ಕಡೆ ಒಲವಿದ್ರು ಕೂಡ ತುಂಬಾ ಜನ ಅದು ಇದು ಮಾಡುವ ಅಂತ ಹೇಳಿ ಹೊರಡ್ತಾರೆ, ಅದನ್ನು ಇದನ್ನು ಕೂಡ ಹಾಗೆ ಮಾಡುವ ಒಂದು ಅಂದಾಜು ಮಾಡ್ತಾ ಇದ್ರೆ ಹೇಗೆ?
ಹಾ, ಒಂದು ಕೆಲವು ವರ್ಷದಿಂದ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೆ ನಾನು, ಒಂದು ಎರಡು ವರ್ಷ ಹಿಂದೆ ತನಕ. ಈಗ ಒಂದು ವರ್ಷದಿಂದ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ ಪಾರ್ಟ್ ಟೈಮ್. ಅಂದ್ರೆ ಕೆಲವು ಕಂಪನಿಗಳ ಟೈ ಅಪ್ ಮಾಡಿಕೊಂಡು ನಾವು ಅವ್ರ ಜೊತೆ ಅಸೈನ್ ಆದ ವರ್ಕ್ಗಳನ್ನು ಪಾರ್ಟ್ ಟೈಮ್ ವರ್ಕ್ ಮಾಡುವುದಷ್ಟೇ. ಫುಲ್ ಟೈಮ್ ನಾನು ಕೃಷಿಕನಾಗಿ ತೊಡಗಿಸಿಕೊಂಡಿದ್ದೇನೆ.
ಹದಿನೈದು ವರ್ಷ ಕೃಷಿ ಬಿಟ್ಟು ಪುನಃ ಕೃಷಿಗೆ ಬರುವಾಗ ಒಂಥರ ಯಾವುದೋ ಒಂದು ಬೇರೆ ಪ್ರಪಂಚದಲ್ಲಿ, ಮೊದಲಿಗೆ ನೀವು I T ಪ್ರಪಂಚದಲ್ಲಿ ಹೊಕ್ಕಾಗ ಹೇಗೆ ಆಗಿತ್ತ ಹಾಗೆ ತೋರಿತ್ತ ಹೇಗೆ?
ಆ ಥರ ಖಂಡಿತ ಅನಿಸಿರಲಿಲ್ಲ. ನಾನು ಹುಟ್ಟಿದಾಗಿಂದ ಕೃಷಿಯನ್ನೇ ಕಂಡು ಬೆಳೆದವನು. ನನ್ನ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ತನಕವೂ ನಾನು ಕೃಷಿಯ ಜೊತೆಯೇ ಇದ್ದವನು. ಆನಂತರ ಕಾಲೇಜಿನ ಸಮಯದಲ್ಲಿ ಮಾತ್ರ ನಾನು ಇಲ್ಲಿಂದ ಹೋಗಿ ಮತ್ತೆ ಜಾಬಿನ ಸಮಯದಲ್ಲಿ ಹೊರಗಿದ್ದೆ. ಹಾಗಂತ ನಾನು ಮನೆಗೆ ಬರ್ತಾ ಹೋಗ್ತಾ ಬಂದು ನನ್ನ ತಂದೆಯವರ ಜೊತೆ ಒಡನಾಡಿಕೊಂಡು ಇಲ್ಲೇ ಕೃಷಿಯಲ್ಲಿ ನೋಡಿ ಬೆಳೀತಾ ಇದ್ದುದರಿಂದ ನನಗೆ ಕೃಷಿ ನನ್ನ ರಕ್ತಗತವಾಗಿದ್ದ ಹಾಗೆ ಅನ್ನಿಸ್ತಾ ಇತ್ತು,
ಹೊಸತ್ತು ಅಂತ ಅನ್ನಿಸ್ತಿರ್ಲಿಲ್ಲ.
ಅನ್ನಿಸಲಿಲ್ಲ.
ಪೇಟೆಯಿಂದ ನೀವು ವರ್ಕ್ ಫ್ರಮ್ ಹೋಮ್ ಅಲ್ಲಿ ಸುಮಾರು ವರ್ಷ, ಎಷ್ಟು ವರ್ಷದಿಂದ ಮನೆಯಲ್ಲೇ ಇರ್ತಾ ಇದ್ರಿ?
ವರ್ಕ್ ಫ್ರಮ್ ಹೋಮ್ ಟೈಮಲ್ಲಿ ನಾನು ಅಂತಂದರೆ ಈ ಕೊರೋನಾ ನಂತರ ಊರಿಗೆ ಬಂದವನು. ವರ್ಕ್ ಫ್ರಮ್ ಹೋಮ್ ಒಂದು ಎರಡು ವರ್ಷ ಮಾಡಿದ್ದೇನೆ. ಮತ್ತೆ ಈಗ ಇನ್ನೊಂದು ಎರಡು ವರ್ಷ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಹಾ ಸರಿ, ನಾಲ್ಕು ವರ್ಷದಿಂದ ಅಂದ್ರೆ ಸುಮಾರು ಹತ್ತು ಹದಿನೈದು ವರ್ಷ ನೀವು ಅಲ್ಲೇ ಇದ್ರಿ.
ಹಾಗೆ ನಾಲ್ಕು ವರ್ಷದಿಂದ.
ಆ ಸಂದರ್ಭಕ್ಕೂ ಈಗ ಪೇಟೆಯಿಂದ ಪುನಃ ಹಳ್ಳಿಗೆ ಬಂದು ಪುನಃ ಒಂದು ಹಳ್ಳಿ ಅಂತ ಹೇಳುವಾಗ ಕೆಲವರಿಗೆಲ್ಲ ಸ್ವಲ್ಪ ನೀರಿನ ಹೊರಗಿನ ಮೀನಿನ ಹಾಗೆ ಆಗ್ತದೆ ಕೆಲವು ವಿಷಯಗಳಲ್ಲಿ. ಹಾಗೆ ಆದದ್ದುಂಟ?
ಇಲ್ಲ, ಹಾಗೆ ಅನಿಸಲಿಲ್ಲ. ನಾವು ಈ ಥರ ತಿಳ್ಕೊಂಡ್ರೆ ಅಂದರೆ ಈಗ ನನಗೆ ಕೈಗೆ ಬರುವ ಸ್ಯಾಲರಿ ಅಲ್ಲಿ ತಿಂಗಳು ತಿಂಗಳು ಬರ್ತಾ ಇದೆ, ಆದರೆ ಇಲ್ಲಿ ನನಗೆ ಆ ಥರ ಒಂದೇ ಸಲ ತಿಂಗಳು ತಿಂಗಳು ಅಮೌಂಟ್ ಬರುವುದಿಲ್ಲ. ಹಾಗಂತ ನಾವು ಒಂದು ವರ್ಷದಲ್ಲಿ ಏನು ದುಡಿದಿದ್ದೇವೆ, ಈಗ ಅದು ವಾಣಿಜ್ಯ ಬೆಳೆ ಆಗಿರ್ಬೋದು ಅಥವಾ ಇನ್ನೊಂದು ಬೆಳೆ ಆಗಿರ್ಬೋದು, ನಾವು ಅದನ್ನು ಸೇಲ್ ಮಾಡಿದರೆ ನಮಗೆ ಸಿಗುವಂಥದ್ದು ಅಮೌಂಟ್. ಹಾಗಂತ ಅದಕ್ಕೆ ಒಂದೇ ಸರಿ ಅಮೌಂಟ್ ನಮಗೆ ಈಗ ಸ್ಯಾಲರಿ ತರ ಸಿಗುವುದಿಲ್ಲ ಅಂತ ಅನ್ನೋದು ಬಿಟ್ಟರೆ ಅಷ್ಟು ಅಮೌಂಟ್ ಒಂದೇ ಸಲ ನಮಗೆ ಉಪಯೋಗಿಸಲಿಕ್ಕೆ ಆಗುವುದಿಲ್ಲ. ನಮಗೆ ವರ್ಷದಲ್ಲಿ ಒಂದು ಸಲಿಯೋ ವಾಣಿಜ್ಯ ಬೆಳೆ ಆದರೆ ಅಥವಾ ಎರಡು ಸಲಿಯೋ ಆ ಥರ ಏನಾದರೂ ಸಿಗ್ತದೆ.
ಅದು ಸರಿ
ಹಾಗಾಗಿ ಆ ಒಂದು ಡಿಫರೆನ್ಸ್ ಒಂದು ಕಂಡುಕೊಂಡಿದ್ದೇನೆ ಅಂತ ಅನಿಸಿದೆ ನನಗೆ. ಅದು ಬಿಟ್ಟರೆ ಮತ್ತೆ ಬೇರೆ ದೊಡ್ಡ ವ್ಯತ್ಯಾಸ ಅಂತ ಏನು ಅನಿಸಲಿಲ್ಲ.
ಅನಿಸ್ಲಿಲ್ಲ.
ಹೌದು.
ಈಗ ನೀವು ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಕೃಷಿ ಪ್ರಾರಂಭ ಪುನಃ ಕೃಷಿಗೆ ಬರುವಾಗ ಪರಂಪರಾಗತವಾಗಿ ಬಂದಂತಹ ಕೃಷಿಯನ್ನೇ ಮಾಡಿದ್ರೆ ಅಥವಾ ಏನಾದರೂ ವ್ಯತ್ಯಾಸ ಇತ್ತ?
ಪರಂಪರಾಗತ ಅನುಗುಣವಾಗಿ ಅಂತಂದರೆ ಈಗ ನಮಗೆ ನಾವು ಅಡಿಕೆ ಕೃಷಿಯನ್ನು ಅವಲಂಬಿಸಿದವರು. ಮತ್ತೆ ಅದು ಬಿಟ್ಟು ನಮ್ಮಲ್ಲಿ ಮೊದಲು ನನ್ನ ತಂದೆಯ ಕಾಲದಲ್ಲಿ ಸ್ವಲ್ಪ ಕಾಳುಮೆಣಸು ಹಾಕಿದ್ರು, ಅದು ಇವಾಗ ಸ್ವಲ್ಪ ನಶಿಸಿ ಹೋಗಿದೆ. ಈಗ ಮತ್ತೆ ವಾಪಸ್ಸು ನಾನು ಅದನ್ನು ಎಲ್ಲ ಹೆಚ್ಚಿನ ಗಿಡಗಳಿಗೆ ನೆಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಮತ್ತೆ ಅದು ಅಲ್ಲದೆ ಹೊಸದಾಗಿ ಡ್ರ್ಯಾಗನ್ ಫ್ರೂಟು, ಅಡಿಕೆಯ ಜೊತೆ ಡ್ರ್ಯಾಗನ್ ಫ್ರೂಟು, ಮತ್ತೆ ಇನ್ನೊಂದಷ್ಟು ಬೇರೆ ಜಮೀನಿನಲ್ಲಿ ಬೇರೆ ಕೃಷಿಗಳನ್ನು ಮಾಡಲಿಕ್ಕೆ ಹೊರಟಿದ್ದೇನೆ ನಾನು.
ಈಗ ಮೊದಲಿಗೆ ಅಡಿಕೆಗೆ ಬರುದಿದ್ರೆ, ಅಡಿಕೆ ಅಂತ ಹೇಳಿದ್ರೆ ನಮ್ಮ ಕರಾವಳಿ ಜಿಲ್ಲೆಗಳಲ್ಲಿ ಮೊದಲಿಂದಲೂ ಇದ್ದದ್ದೇ. ಇರುವ ಅಡಿಕೆ ತೋಟವನ್ನೇ ನೀವು ಸುಧಾರಿಸಿಕೊಂಡು ಹೋಗ್ತಾ ಇರುವುದಾ ಅಥವಾ ಬೇರೆ ಏನಾದ್ರೂ ಕೂಡ ಮಧ್ಯೆ ಏನಾದ್ರೂ ಹೊಸ ತಳಿಗಳನ್ನು ಇಂಥದ್ದೇನಾದ್ರೂ ಮಾಡಿದ್ದುಂಟಾ?
ಹಾ, ಇರುವ ಅಡಿಕೆ ತೋಟ ಅಂತಂದ್ರೆ ಮೊದಲು ಮಂಗಳ ಇತ್ತಂತೆ, ಈಗ ನಾವು ಕೊಯ್ಯುವ ಅಡಿಕೆ ರತ್ನಗಿರಿ ಬೆಳೆದದ್ದು. ಮತ್ತೆ ಅದಕ್ಕೂ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹತ್ತಿರ ಆಯಿತು. ಹಾಗಾಗಿ ನಾವು ಮಧ್ಯೆ ಮಧ್ಯೆ ತೋಟದ ಎಲ್ಲ ಭಾಗಗಳಲ್ಲಿಯೂ ನಾವು ಅಡಿಕೆ ಗಿಡಗಳನ್ನು ನಟ್ಟಿದ್ದೇವೆ. ತೋಟದ ಒಂದು ಭಾಗದಲ್ಲಿ ಪುನಃ ನಾವು ರತ್ನಗಿರಿಯನ್ನೇ ನೆಟ್ಟದ್ದು, ತೋಟದ ಇನ್ನೊಂದು ಭಾಗದಲ್ಲಿ ಅರ್ಧದಷ್ಟು ನಾವು ಶತಮಂಗಳವನ್ನು ನೆಟ್ಟು ಒಂದು ಪ್ರಯತ್ನ ಪಡಲಿಕ್ಕೆ ಹೊರಟಿದ್ದೇವೆ.
ಇದಕ್ಕೆ ಏನು ವ್ಯತ್ಯಾಸ ಉಂಟು ಶತಮಂಗಳಕ್ಕೂ ಇದಕ್ಕೂ?
ಶತಮಂಗಳಕ್ಕೆ ಈಗ ವಿಟ್ಲದ ಸೈಂಟಿಸ್ಟ್ಗಳು ಹೇಳುವ ಪ್ರಕಾರ ಶತಮಂಗಳದಲ್ಲಿ ಅದರ ಬೆಳೆಯ ಔಟ್ಪುಟ್ ಜಾಸ್ತಿ ಬರ್ತದೆ ಅಂತ ಅವರು ಹೇಳ್ತಾರೆ. ಈಗ ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ಅದನ್ನೊಂದು ಪ್ರಯತ್ನ ಪಡುವ ಅಂತ ಹೊರಟದ್ದು. ಈಗ ಇನ್ನೂ ಅದು ಎರಡು ವರ್ಷ ಆಯ್ತಷ್ಟೇ ನಟ್ಟು. ಹಾಗಾಗಿ ಅದನ್ನೀಗ ಬೆಳೆ ಕೈಗೆ ಸಿಗಬೇಕಾದ್ರೆ ಇನ್ನೊಂದು ನಾಲ್ಕು ವರ್ಷ ಉಂಟು ಉಂಟು ಹಾಗೆ
ಬೇಕು. ಈಗ ಈ ಎರಡು ವರ್ಷದಲ್ಲಿ ಅದಕ್ಕೆ ಏನಾದ್ರೂ ಕೂಡ ಹಾಕುವ ಗೊಬ್ಬರದಲ್ಲಾಗ್ಲಿ ಅದನ್ನ ಬೆಳೆಸುವಂತಹ ರೀತಿಯಲ್ಲಾಗ್ಲಿ ಏನಾದ್ರೂ ಕೂಡ ವಿಶೇಷವಾದ ಕಾಳಜಿ ವಹಿಸಬೇಕಾದ್ದು ಅಥವಾ ವ್ಯತ್ಯಾಸಗಳೇನಾದ್ರೂ ಕಂಡು ಬಂದದ್ದುಂಟ?
ಅದೇನಿಲ್ಲ, ಮಾಮೂಲಿ ಎಲ್ಲ ಅಡಿಕೆ ಗಿಡಗಳಿಗೆ ಹೇಗೆ ನಾವು ಪೋಷಣೆ ಕೊಡ್ತೇವೋ ಅದೇ ತರನೇ ಈ ಶತಮಂಗಳ ಗಿಡಗಳಿಗೂ ಅದೇ ತರ.
ಈಗ ಅಡಿಕೆಯಲ್ಲಿ ಅಂತ ಹೇಳಿದ್ರೆ ಮುಖ್ಯವಾಗಿ ಕಂಡು ಬರುವಂಥದ್ದು ನಮ್ಮ ಹೆಚ್ಚಿನ ತುಂಬಾ ಕಡೆಗಳಲ್ಲಿ ಕೆಲಸಗಾರರ ಕೊರತೆ, ಕೊಯ್ಯುವಂಥದ್ದಾಗ್ಲಿ ಅಡಿಕೆಗೆ ಮದ್ದು ಬಿಡುವಾಗ್ಲಿ, ನಿಮ್ಮಲ್ಲಿ ಆ ಥರದ್ದೇನಾದ್ರೂ ಉಂಟಾ?
ಹೌದು, ಅದು ನೀವು ಹೇಳಿದ ಹಾಗೆ ನಮ್ಮ ಊರಿನಲ್ಲಿ ಇರುವ ಕೆಲಸಗಾರರ ಕೊರತೆ ಇದೆ. ಈಗ ಬೇರೆ ಊರಿನಿಂದ ರಾಜ್ಯಗಳಿಂದ ವಲಸೆ ಬಂದಿರುವ ಹಿಂದಿಯ ಕೆಲಸಗಾರರು ಈಗ ನಮ್ಮ ರಾಜ್ಯಗಳಲ್ಲಿ ಅಲ್ಲಲ್ಲಿ ಎಲ್ಲ ಕೃಷಿಗಳ ಪ್ರದೇಶಗಳಲ್ಲಿ ಹರಡಿಕೊಂಡಿದ್ದಾರೆ. ಹಾಗೆ ನಮ್ಮಲ್ಲಿಯೂ ಒಂದಷ್ಟು ಜನ ಕೆಲಸಗಾರರಿದ್ದಾರೆ. ಅವರನ್ನು ಅವಲಂಬಿಸಿಕೊಂಡು ನಾವು ಈಗ ಕೃಷಿಯನ್ನು ಮಾಡ್ತಾ ಇದ್ದೇವೆ.
ಯಾಂತ್ರೀಕರಣವನ್ನ ಏನಾದ್ರೂ ಮಾಡಿದ್ದುಂಟಾ?
ಯಾಂತ್ರೀಕರಣ ಅಂತಂದ್ರೆ ನಾವು ಅಡಿಕೆ ಕೊಯ್ಯುವ ದೋಟಿ ಇದನ್ನೊಂದು ನಾವು ಪರ್ಚೇಸ್ ಮಾಡಿದ್ದೇವೆ, ಉಪಯೋಗಿಸ್ತಾ ಇದ್ದೇವೆ ದೋಟಿ. ಮತ್ತೆ ಅಡಿಕೆಯನ್ನು ಸಾಗಾಟ ಮಾಡುವುದು ಸ್ವಲ್ಪ ಕಷ್ಟ ಅಂತ ಅನಿಸಿತು. ಹಾಗಾಗಿ ಆ ತೋಟದಿಂದ ಅಡಿಕೆಗಳನ್ನು ನಮ್ಮ ಅಂಗಳಕ್ಕೆ ತರಲಿಕ್ಕೆ ನಾನೊಂದು ಗಾಡಿ, ಬೈಕಿನ ಒಂದು ಗಾಡಿ, ಈಗ ಬೇರೆ ಬೇರೆ ಊರಿನಲ್ಲಿ ಅದನ್ನು ಗಾಡಿಯನ್ನು ರೆಡಿ ಮಾಡಿ ಕೊಡುವವರಿದ್ದಾರೆ. ಅದನ್ನೊಂದು ಟ್ರೈಲರ್ ಥರ ಬೈಕಿಗೆ ಅದನ್ನು ಕಟ್ಟಿ ಎಳೆದುಕೊಂಡು ಹೋಗುವುದು, ಆ ಥರದ ಒಂದು ಆವಿಷ್ಕಾರ ಮಾಡಿದವರಿದ್ದಾರೆ. ಹಾಗೆ ನಮ್ಮ ನಮ್ಮ ಬೈಕನ್ನು ಆ ಥರ ಮಾರ್ಪಾಟು ಮಾಡಿಸಿ ನಾನು ತಗೊಂಡು ಬಂದು ಈಗ ಅದನ್ನು ಉಪಯೋಗಿಸುವುದರಲ್ಲಿದ್ದೇನೆ.
ಈಗ ಈ ಬೈಕ್ ಅಂತ ಹೇಳಿದ್ರೆ ಸುಮಾರು ಜನ ಒಂದು ಕಾರು ಅಥವಾ ಒಂದು ಯಾವ್ದಾದ್ರು ರಿಕ್ಷಾ ಅಥವಾ ಜೀಪನ್ನ ಮಾಡಿದವರಿದ್ದಾರೆ. ನೀವು ಈ ಬೈಕನ್ನು ಮಾಡಿದ್ರ ಉದ್ದೇಶ ಏನು ಅಂತ ಗೊತ್ತಾಗ್ಲಿಲ್ಲ.
Cost effective main. ಆಮೇಲೆ ನಮಗೆ ಇದು ಬೈಕ್ ಅಂತಂದರೆ ಇದು ಲೋಡ್ ಅಷ್ಟೇ ಎಳೆಯುವ ಕೆಪಾಸಿಟಿ ಇರುವಂಥದ್ದು. ಇದು ನೂರ ಇಪ್ಪತ್ತೈದು ಸಿ ಸಿಯ ಬೈಕ್ ಆದರೂ ಇದು ಅವರು ಅದನ್ನು ಮಾರ್ಪಾಟು ಮಾಡಿದವರು ಹೇಳುವ ಪ್ರಕಾರ ಮತ್ತು ನಾನು ನೋಡಿದ ಪ್ರಕಾರ ಒಂದು ಮುನ್ನೂರು ಕ್ವಿಂಟಾಲುನಷ್ಟು ಅದು ಖಂಡಿತ ಎಳೀತದೆ.
ಹಾ
ನಮ್ಮದು ಎತ್ತರ ಪ್ರದೇಶದಲ್ಲಿ ಮನೆ ಇದ್ದರೂ ಕೆಳಗಿನ ತೋಟ ಇದ್ದರೂ ಅದು ಎಳೆದುಕೊಂಡು ಹೋಗುವ ಸಾಮರ್ಥ್ಯ ಅದಕ್ಕೆ ಇದೆ ಮುನ್ನೂರರಷ್ಟು. ಮತ್ತು ಅವರು ಐನೂರು ಹೇಳ್ತಾರೆ, ಅದು ಲೆವೆಲಿನ ಪ್ರದೇಶದಲ್ಲಿ ಇದ್ರೆ ಎಳೀತದೆ. ಹಾಗಾಗಿ ಅಷ್ಟು ತಗೊಂಡು ಹೋಗಲಿಕ್ಕೆ ಏನು ಸಮಸ್ಯೆ ಇಲ್ಲ. ಅದು ಒಂದು ವಿಷಯ. ಇನ್ನೊಂದು, ಕಾರು ಮತ್ತೆ ಜೀಪು ಏನಾದರೂ ಮಾಡಿಕೊಂಡ್ರೆ ಅದಕ್ಕೆ ಅಗಲವಾದ ಮಾರ್ಗದ ಅಗತ್ಯ ಇದೆ. ಇದು ಮಾಮೂಲಿ ನಮ್ಮ ಅಡಿಕೆ ತೋಟದ ಮಧ್ಯದಲ್ಲಿ ನಾವು ಒಂದೆರಡು ಕಡೆಗಳಲ್ಲಿ ತೋಟದ ನಡುವೆಯೇ ಮಣ್ಣನ್ನು ಹಾಕಿ ಸ್ವಲ್ಪ ಸರಿ ಮಾಡಿಕೊಂಡ್ರೆ ಈ ಗಾಡಿ ಅನ್ನುವುದು ಅದರ ಎರಡರ ಮಧ್ಯದಲ್ಲಿಯೇ ಹೋಗುವಷ್ಟೇ ಅಗಲವಾಗಿರುವಂಥದ್ದು. ಹಾಗಾಗಿ ಒಳಗಡೆ ಓಡಾಡಲಿಕ್ಕೆ ಸ್ವಲ್ಪ ಅನುಕೂಲವಾಗ್ತದೆ. ಆ ದೃಷ್ಟಿಯಿಂದ ಇದನ್ನು ಮಾಡಿಕೊಂಡದ್ದು.
ಮಾಡಿಕೊಂಡಿದ್ದಾರೆ. ಈಗ ಈ ತೋಟಿಯಲ್ಲಿ ನೀವು ಈಗ ಕೊಯ್ಯುವಂತಹ ವ್ಯವಸ್ಥೆ ಮಾಡ್ತೀರಿ ಅಂತ ಹೇಳಿದ್ರಿ. ಔಷಧಿ ಅಂತ ಹೇಳಿದ್ರೆ ನಾವು ಬೋರ್ಡ್ ಮಿಶ್ರಣವನ್ನ ಬಿಡುವುದಕ್ಕೂ ಕೂಡ ಇದನ್ನೇ ಮಾಡ್ತೀರಾ ಹೇಗೆ
ಹೌದು ಹೌದು, ಅದೇ ದೋಟಿಯನ್ನೇ ಉಪಯೋಗ ಮಾಡಲಿಕ್ಕೆ ಆಗ್ತದೆ. ಅದರಲ್ಲಿ ತುದಿಗೆ ಕಂಟ್ರೋಲರನ್ನು ಕನೆಕ್ಟ್ ಮಾಡಿಕೊಂಡ್ರೆ ಅದರಲ್ಲಿ ಔಷಧವನ್ನು ಸ್ಪ್ರೇ ಮಾಡಲಿಕ್ಕೆ ಆಗ್ತದೆ. ಅದರ ಬದಲು ಅದರ ತುದಿಗೆ ಕತ್ತಿಯನ್ನು ಸಿಕ್ಕಿಸಿದರೆ ಅದರಲ್ಲಿ ಅಡಿಕೆ ಕೊಯ್ಯಲು ಉಪಯೋಗ ಉಪಯೋಗ ಮಾಡಲಿಕ್ಕೆ ಆಗ್ತದೆ.
ಮಾಡ್ಬೋದು? ದೋಟಿ ತುಂಬಾ ಉಪಕಾರಿ ಅಂತ ನಿಮಗೆ ಅನಿಸ್ತದ?
ಹಾ, ಈಗ ಮೊದಲಾದರೆ ಅಡಿಕೆ ಮರ ಹತ್ತಿಯೇ ಕೊಯ್ಬೇಕಾಗಿತ್ತು ಮತ್ತು ಅಂತಹ ಸ್ಕಿಲ್ಡ್ ಲೇಬರೇ ಬೇಕಾಗಿತ್ತು. ಈಗ ಅಂತಹ ಲೇಬರಿನ ಅವಶ್ಯಕತೆ ಇಲ್ಲ. ನಮಗೆ ತೋಟದಿಂದ ನೆಲದಲ್ಲಿ ನಿಂತುಕೊಂಡೇ ಈ ಕೆಲಸವನ್ನು ಮಾಡಬಹುದು ಮಾಡಬಹುದು.
ಮಾಡ್ಬೋದು. ಅಡಿಗೆಯ ಬಗ್ಗೆ ನೀವು ಈಗ ಹೇಳಿದ್ದೀರಿ, ಇದರ ಜೊತೆಗೆ ನೀವು ಡ್ರ್ಯಾಗನ್ ಫ್ರೂಟ್ ಅನ್ನು ಮಾಡಿದ್ದೀರಿ ಅಂತ ಹೇಳಿದ್ರಿ. ಇದಕ್ಕೆ ಪ್ರೇರಣೆ ಏನು?
ಏಕಮುಖ ಬೆಳೆಗಿಂತ ಬಹುಮುಖ ಬೆಳೆ ಬೆಳೆದರೆ ನಮಗೆ ಆರ್ಥಿಕವಾಗಿ ಸ್ವಲ್ಪ ಲಾಭದಾಯಕವಾಗಿರ್ತದೆ ಅಂತ ಅನ್ನೋದು ನನಗೆ ಮೊದಲಿಂದಲೇ ತಂದೆ ಹೇಳಿಕೊಟ್ಟ ಪಾಠ ಮತ್ತು ನಾವು ಕಂಡುಕೊಂಡದ್ದು. ಹಾಗೆ ಅದನ್ನು ನೋಡಿಕೊಂಡು ಈಗ ನಾನು ಅದಕ್ಕೆ ಅದಕ್ಕೋಸ್ಕರನೇ ಅಡಿಕೆ ಜೊತೆ ಕಾಳುಮೆಣಸಿನದ್ದು ಕೃಷಿಯನ್ನು ಆರಂಭಿಸಿದ್ದೇನೆ. ಅದರ ಜೊತೆ ಈ ಡ್ರ್ಯಾಗನ್ ಫ್ರೂಟನ್ನು ಬೆಳೆಸಲಿಕ್ಕೆ ಶುರು ಮಾಡಿದ್ದೇನೆ.
ಪ್ರಾರಂಭ ಮಾಡಿ.
ಹೌದು ಹೌದು.
ಈಗ ಈ ಡ್ರ್ಯಾಗನ್ ಫ್ರೂಟ್ನ ಬಗ್ಗೆ ಬರುದಿದ್ರೆ ಇದನ್ನ ನಿಮ್ಮ ತೋಟದ ಮಧ್ಯೆ ಬೆಳೆಸುವುದಾ ಅಥವಾ ಬೇರೆ ಬೆಳೆಸುವಂಥದ್ದು?
ಇದಕ್ಕೆ ಡ್ರ್ಯಾಗನ್ ಫ್ರೂಟಿಗೆ ಸಪರೇಟ್ ಬಿಸಿಲು ಅವಲಂಬಿತ ಜಾಗವೇ ಬೇಕು. ಅಡಿಕೆ ತೋಟದ ಮಧ್ಯೆ ಬೆಳೆಸಿದರೆ ಅದರಲ್ಲಿ ಫಲವೇ ಬರುವುದಿಲ್ಲ, ಅದಕ್ಕೆ ಬಹಳ ನೆರಳಾಗ್ತದೆ. ಅದಕ್ಕೆ ಪೂರ್ತಿ ಬಿಸಿಲೇ ಬೇಕಾದ ಗಿಡ ಅದು. ಹಾಗಾಗಿ ಅದನ್ನು ಬೇರೆ ಜಾಗದಲ್ಲಿ ಅದನ್ನು ಬೆಳೆಸಬೇಕಷ್ಟೇ, ಇಂಟರ್ ಕ್ರಾಪ್ ಆಗಿ ಅದನ್ನು ಬೆಳೆಸಲಿಕ್ಕೆ ಆಗುವುದಿಲ್ಲ.
ಸುಮಾರು ಎಷ್ಟು ಜಾಗದಲ್ಲಿ ಇದನ್ನು ಬೆಳೆಸಿದ್ದೀರಿ?
ಹೆಚ್ಚು ಕಡಿಮೆ ಒಂದು ಎಕರೆಯಷ್ಟು ಒಂದು ಮುನ್ನೂರ ಇಪ್ಪತ್ತೈದು ಕಂಬಗಳಿದೆ. ಒಂದು ಎಕರೆಗೆ ಒಂದು ನಾನ್ನೂರ ಐವತ್ತು ಕಂಬಗಳು ಕೂತ್ಕೊಳ್ತದೆ. ಆದರೆ ಒಂದು ಮುನ್ನೂರ ಇಪ್ಪತ್ತೈದು ಕಂಬಗಳು ನಮ್ಮಲ್ಲಿ ಇದೆ. ಅದೇ ಹೆಚ್ಚು ಕಡಿಮೆ ಒಂದು ಎಕರೆಯಷ್ಟು ಪೂರ್ತಿ ಇಲ್ಲ.
ಈಗ ಮುನ್ನೂರ ಇಪ್ಪತ್ತೈದು ಕಂಬಗಳಂದ್ರೆ ಈ ಕಂಬಗಳನ್ನ ನೀವು ಈ ತರದ ಮರದ ಕಂಬಗಳ ಅಥವಾ ಸಿಮೆಂಟ್ ಕಂಬಗಳ ಯಾವ ತರದ್ದು ಇದು?
ಸಿಮೆಂಟಿನ ಕಂಬಗಳು ಅಥವಾ ಕಲ್ಲಿನ ಕಂಬಗಳೇ ಬೇಕಾಗ್ತದೆ. ಇದು ಈ ಬೆಳೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಷ್ಟು ದೀರ್ಘಾವಧಿಯ ಬೆಳೆ ಇದು. ಮತ್ತು ಅದರಲ್ಲಿ ಬಹಳಷ್ಟು ಅದು ವೆಯ್ಟನ್ನು ತಾಗುವಷ್ಟು ಶಕ್ತಿ ಅದಕ್ಕೆ ಬೇಕಾಗ್ತದೆ, ಸಂಭಾಳಿಸುವಷ್ಟು ಶಕ್ತಿ ಬೇಕಾಗ್ತದೆ. ಹಾಗಾಗಿ ಮರದ ಕಂಬಗಳು ಅಷ್ಟು ಸಮಯ ದೀರ್ಘಕಾಲ ಬರುವುದಿಲ್ಲ, ಅದು ಗೆದ್ದಲು ಹಿಡಿದು ಹಾಳಾಗಿ ಹೋಗ್ತದೆ ಓಪನ್ ಏರಿಯಾ ಇರುವುದರಿಂದ. ಹಾಗಾಗಿ ಅದಕ್ಕೆ ಸಿಮೆಂಟ್ ಕಂಬಗಳು ಅಥವಾ ಕಲ್ಲಿನ ಕಂಬಗಳು, ಬೇಲಿ ಕಂಬಗಳು, ಕಲ್ಲಿನ ಕಂಬಗಳು ಅಂಥದ್ದೇ ಬೇಕಾಗ್ತದೆ. ಒಂದು ಆರು ಫೀಟಿನಷ್ಟು ಉದ್ದದ್ದು.
ನೀವು ಯಾವ ತರದ ಕಂಬಗಳನ್ನು ಮಾಡಿದ್ದೀರಿ?
ನಾವು ಸಿಮೆಂಟ್ ಕಂಬಗಳನ್ನು ಹಾಕಿ ನೆಟ್ಟು ಈ ಕೃಷಿಯನ್ನು ಮಾಡ್ತಾ ಇದ್ದೇವೆ.
ಸಿಮೆಂಟ್ ಕಂಬಗಳು ಎಲ್ಲಿಂದ ನೀವು ತರಿಸಿದ್ದು?
ಇಲ್ಲಿ ನಮ್ಮ ಲೋಕಲ್ ಆಗಿ ಅದನ್ನು ಮಾಡಿಕೊಡುವವರಿದ್ದಾರೆ. ಅವರ ಕೈಯಿಂದ ನಾವು ಹೇಳಿದ ಅಳತೆ ಮಾಡಿ ಅವರು ಕೊಡ್ತಾರೆ, ನಮಗೆ ನಮ್ಮ ಜಾಗಕ್ಕೆ ಸಪ್ಲೈ ಮಾಡಿ ಕೊಡ್ತಾರೆ.
ಈಗ ಈ ಗಿಡಗಳು ಅಂತ ಹೇಳಿದ್ರೆ ಇದರಲ್ಲಿ ಏನಾದರೂ ವೆರೈಟಿಗಳು ಅಂತ ಇದ್ದವ? ನೀವು ಯಾವ ವೆರೈಟಿಯನ್ನು ಮಾಡ್ತಾ ಇದ್ದದ್ದು?
ಡ್ರ್ಯಾಗನ್ ಫ್ರೂಟು ಅದರಲ್ಲಿ ಒಂದು ಐನೂರರ ಮೇಲೆ ವೆರೈಟಿಗಳಿದೆ ನನಗೆ ತಿಳಿದಂತೆ. ಆದರೆ ಹೇಳಲಿಕ್ಕೆ ಬರುವುದಿಲ್ಲ, ಇದು ಬೇರೆ ದೇಶದ ಬೆಳೆ ಆದ್ದರಿಂದ. ಅದರಲ್ಲಿ ಮೇಯ್ನ್ ಆಗಿ ಹೊರಗಡೆ ಕಾಣುವುದು, ಹಣ್ಣಿನ ರಚನೆಯಲ್ಲಿ ಕಾಣುವುದು ನಾಲ್ಕು ವೆರೈಟಿ. ಒಂದು ಒಳಗಡೆ ಬಿಳಿ ಇರುವುದು, ಹೊರಗಡೆ ಪಿಂಕ್ ಕಲರು, ಮತ್ತೊಂದು ಹೊರಗಡೆ ಪಿಂಕ್ ಕಲರು, ಒಳಗಡೆ ರೆಡ್ ಅಥವಾ ನೇರಳೆ ಕಲರು, ಇನ್ನೊಂದು ನಾಲ್ಕನೇ ವೆರೈಟಿ ಹೊರಗಡೆ ಯೆಲ್ಲೋ ಕಲರು, ಒಳಗಡೆ ಬಿಳಿ ಕಲರು. ಈ ತರ ಹಣ್ಣಿನ ರಚನೆಯಲ್ಲಿ ಇರುವಂತಹ ವ್ಯತ್ಯಾಸ. ಆದರೆ ಗಿಡದ ಜಾತಿಯ ಪ್ರಕಾರ ಸುಮಾರು ವೆರೈಟಿಗಳಿದೆ.
ವೆರೈಟಿ ನೀವು ಬೆಳೆಸಿದ್ದು ಯಾವುದು?
ನಾವು ಬೆಳೆಸಿದ್ದು ಇಲ್ಲಿ ಸಿಲೋನ್ ರೆಡ್ ಅಂತ ಅನ್ನೋದು.
ಇದು ಯಾವ ತರದ್ದು?
ಇದು ಒಳಗಡೆ ರೆಡ್, ಹೊರಗಡೆ ಪಿಂಕ್ ಕಲರ್. ಹಾಗೆ
ಇದನ್ನ ನೀವು ಬೆಳೆಸಲಿಕ್ಕೆ ಮೊದಲಿಗೆ ಇದರ ಗಿಡ ಇದನ್ನ ತಂದದ್ದು ಮತ್ತೆ ಇದನ್ನ ಬೆಳೆಸುವ ರೀತಿಯ ಬಗ್ಗೆ ಸ್ವಲ್ಪ ಹೇಳಿ.
ನಮ್ಮ ಊರು ದಕ್ಷಿಣ ಕನ್ನಡ ಆದ್ರಿಂದ ನಾನು ಮೊದಲು ಇಲ್ಲಿ ಈ ಊರಿನಲ್ಲಿ ಬೆಳೆಸುವವರು ಯಾರನ್ನು ನಾನು ಗಮನಿಸಿರಲಿಲ್ಲ. ಹಾಗಾಗಿ ಮತ್ತೆ ನಾನು ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಒಂದು ಪ್ರದೇಶಕ್ಕೆ ಹೋಗಿ ಅವರ ಕೈಯಿಂದ ಜಾಗ ನೋಡಿಯೇ ತಗೊಂಡು ಬಂದೆ. ಆದರೆ ನಮ್ಮ ಊರಿಗೆ ಅದು ಸರಿಯಾಗಿ ಸೆಟ್ ಆಗಲಿಲ್ಲ. ಆ ಒಂದು ದೃಷ್ಟಿಯಿಂದ ಅದರಲ್ಲಿ ಏನೋ ರೋಗಗಳೋ ಇನ್ನೊಂದು ಏನೋ ಸಮಸ್ಯೆಗಳು ಸ್ಟಾರ್ಟ್ ಆಯಿತು. ಹಾಗಾಗಿ ಆ ಗಿಡಗಳಿಗೆ ಸಮಸ್ಯೆ ಇದ್ದ ಇರೋದನ್ನೆಲ್ಲ ತೆಗೆದು ಹಾಕಿ ಈಗ ಮತ್ತೆ ನಮ್ಮ ಊರಿನಲ್ಲಿಯೇ ಅವಲಂಬಿತವಾದ ಗಿಡಗಳು ಬೇರೆಯವರ ಹತ್ರದಿಂದ ಮತ್ತಷ್ಟು ತಿಳಿದುಕೊಂಡು ಆ ಗಿಡಗಳನ್ನು ತಂದು ವಾಪಸ್ಸು ನೆಟ್ಟಿದ್ದೇನೆ ಈಗ. ಹಾಗಾಗಿ ಅದರಲ್ಲಿ ಇನ್ನೀಗ ವಾಪಸ್ಸು ಫಲ ಬರಲಿಕ್ಕೆ ಸ್ಟಾರ್ಟ್ ಆಗಬೇಕಷ್ಟೇ. ಇದರಲ್ಲಿ ಅಂತಹ ರೋಗಗಳು ಇಲ್ಲ ಅಂತ ಅನ್ನಿಸ್ತದೆ. ಇನ್ನೀಗ ಒಂದು ವರ್ಷದಲ್ಲಿ ಖಂಡಿತ ಗೊತ್ತಾಗ್ತದೆ.
ಸುಮಾರು ಎಷ್ಟು ಸಮಯ ಬೇಕಾಗ್ತದೆ ಇದರಲ್ಲಿ ಫಲ ಬರಲಿಕ್ಕೆ ಮತ್ತೆ ಇದರ ಆರೈಕೆ ಯಾವ ತರ ಮಾಡಬೇಕು?
ಇದರ ಫಲ ಒಂದು ವರ್ಷದಲ್ಲಿಯೇ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಾರೆ. ಹೆಚ್ಚು ಕಡಿಮೆ ಎರಡು ವರ್ಷ ಬೇಕು. ಮತ್ತೆ ನಾಲ್ಕರಿಂದ ಐದು ವರ್ಷ ಆಗುವಾಗ ಸರಿಯಾದ ಫಸಲು, ಒಳ್ಳೆಯ ಫಸಲು ಇದರಲ್ಲಿ ಸ್ಟಾರ್ಟ್ ಆಗ್ತದೆ.
ಇದಕ್ಕೆ ನೀರಿನ ವ್ಯವಸ್ಥೆ ಮತ್ತೆ ಗೊಬ್ಬರ ಇಂಥದ್ದೆಲ್ಲ ಏನು ಹಾಕಬೇಕಾಗ್ತದೆ?
ನೀರಿನ ವ್ಯವಸ್ಥೆ ನಮಗೆ ಅದರ ಗಿಡದ ಹಂತದಲ್ಲಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಜಾಸ್ತಿ ಅಂತಂದರೆ ಫ್ರೀಕ್ವೆನ್ಸಿ ಜಾಸ್ತಿ ಬೇಕಾಗ್ತದೆ, ಪ್ರಮಾಣ ಬಹಳ ಕಡಿಮೆ. ಎರಡು ಮೂರು ದಿವಸಕ್ಕೊಂದ್ಸಲಿ ಸ್ವಲ್ಪ ಸ್ವಲ್ಪ ನೀರು ಕೊಟ್ಟರೆ ಒಳ್ಳೆಯದು, ಅದರ ಬೇಗದ ಬೆಳವಣಿಗೆಗೆ. ಮತ್ತೆ ಒಂದು ವರ್ಷ ನಂತರ ಅದಕ್ಕೆ ವಾರಕ್ಕೊಂದ್ಸಲಿ ನೀರು ಕೊಟ್ಟರು ಸಾಕು. ಮತ್ತೆ ಅದು ಅದರ ದಂಡು ಅದು ಸ್ವಲ್ಪ ಬಾಡಿ ಹೋಗುವಾಗ ಕಂಡ್ರೆ ಮತ್ತೆ ನೀರು ಕೊಟ್ಟರೆ ಸಾಕು. ನೀರು ಬಹಳ ಕಡಿಮೆ ಕೇಳುವಂತಹ ಗಿಡ ಇದು.
ಗೊಬ್ಬರ
ಗೊಬ್ಬರ ವರ್ಷದಲ್ಲಿ ಎರಡು ಸಾರಿ ಅಥವಾ ಮೂರು ಸಾರಿ ಕೊಡುವಂಥದ್ದು. ಒಂದು ನಾಲ್ಕರಿಂದ ಐದು ಕೆ ಜಿ ಒಂದು ಸಲ ಕೊಡುವಾಗ ಕೊಟ್ಟರೆ ಫಸಲು ಚೆನ್ನಾಗಿ ಬರ್ತದೆ.
ನೀವು ಯಾವ ತರದ ಗೊಬ್ಬರ ಕೊಡ್ತೀರಿ?
ಇದಕ್ಕೆ ಯಾವುದೇ ನಮೂನೆಯ ಗೊಬ್ಬರಗಳು ಆಗ್ತದೆ. ಅಂದರೆ ಈಗ ಹಟ್ಟಿ ಗೊಬ್ಬರ ಆಗ್ಬೋದು, ಕಾಂಪೋಸ್ಟ್ ಗೊಬ್ಬರಗಳಾಗ್ಬೋದು, ಅಥವಾ ಬೇರೆ ಇದು ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಇಂಥದ್ದು ಯಾವುದೇ ಗೊಬ್ಬರಗಳಾದರೂ ಆಗ್ಬೋದು. ಯಾವುದಾದರೂ ನಡೀತದೆ. ಆದರೆ ಚೆನ್ನಾಗಿ ಗೊಬ್ಬರ ಕೊಡಬೇಕು. ಸಾವಯವ ಗೊಬ್ಬರ ಆದರೆ ಬಹಳ ಒಳ್ಳೆಯದು.
ನೀವು ಯಾವುದನ್ನು ಕೊಟ್ಟಿದ್ದೀರಿ?
ಸಾವಯವವೇ.
ಇದಕ್ಕೆ ಗೊಬ್ಬರ ಎಲ್ಲಿದ್ದು, ನಿಮ್ಮ ಮನೆಯದ್ದೇ ಅಥವಾ ಬೇರೆ ಕಡೆಯಿಂದ ಏನಾದರೂ ಉಂಟಾ?
ನಾವು ಬೇರೆ ಕಡೆಯಿಂದ ಕಾಂಪೋಸ್ಟ್ ಗೊಬ್ಬರಗಳನ್ನು ತಂದು ಕೊಟ್ಟಿದ್ದೇವೆ. ಅದೇ ಥರ ಕೋಳಿ ಗೊಬ್ಬರಗಳನ್ನು ಒಂದು ಹೊರಗಡೆಯಿಂದ ತಂದು ಅದಕ್ಕೆ ಕೊಟ್ಟಿದ್ದೇವೆ.
ಕೊಟ್ಟಿದ್ದೀರಿ. ಇದು ದೊಡ್ಡದಾದ ಮೇಲೆ ಇದರಲ್ಲಿ ಸರಿಯಾದಂಥ ಬೆಳೆ ಬಂದರೆ ಇದರ ಮಾರ್ ಮಾರುಕಟ್ಟೆಯ ವ್ಯವಸ್ಥೆ ಏನಾದರೂ ಕೂಡ ಯೋಚನೆ ಮಾಡಿದ್ದೀರಾ?
ಮಾರುಕಟ್ಟೆ ವ್ಯವಸ್ಥೆ ಇಲ್ಲಿ ನಮ್ಮ ಲೋಕಲ್ ಆಗಿಯೇ ಬಹಳಷ್ಟು ಹಣ್ಣುಗಳು ಡಿಮಾಂಡ್ ಇದೆ, ಅವರು ಕೇಳ್ತಾರೆ, ಅವರಿಗೆ ಕೊಡಬಹುದು. ಮೊದಲನೇ ಹಂತದಲ್ಲಿ ಶುರುವಿನ ಒಂದು ಮೂರು ವರ್ಷಗಳಲ್ಲಿ ಈ ಲೋಕಲ್ ಮಾರುಕಟ್ಟೆಯನ್ನು ನಾವು ಅವಲಂಬಿಸಬೇಕಾಗುವ ಪರಿಸ್ಥಿತಿ ಇರ್ತದೆ. ಆಮೇಲೆ ನಮ್ಮ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ. ಆವಾಗ ಅದನ್ನು ನಾವು ಒಂದೇ ಸಲಿಗೆ ಅಷ್ಟು ಹಣ್ಣುಗಳು ಬರುವಾಗ ಲೋಕಲ್ ಆಗಿ ಅದನ್ನು ಸೇಲ್ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಸ್ವಲ್ಪ ದೂರದ, ಅಂದರೆ ನಮ್ಮೂರು ದಕ್ಷಿಣ ಕನ್ನಡ ಉಪ್ಪಿನಂಗಡಿ ಸೈಡ್ ಇರುವುದರಿಂದ ಮಂಗಳೂರಿನ ದೊಡ್ಡ ಮಾರುಕಟ್ಟೆ ಇರ್ತದೆ, ಅಂಥ ಮಾರುಕಟ್ಟೆ ಅಥವಾ ಮುಂಬೈ ಅಥವಾ ಇನ್ನೂ ಒಂದು ಲೆವೆಲ್ ಅಂತಂದ್ರೆ ನಾವು ಚೆನ್ನಾಗಿ ಹಣ್ಣನ್ನು ಮಾಡಿದರೆ ಮತ್ತೆ ಎಕ್ಸ್ಪೋರ್ಟ್, ಹಾಗೆ ಆ ಥರದ ಒಂದು ಚಿಂತನೆಯನ್ನು ನಾವು ಅವಲಂಬಿಸಬೇಕಾಗ್ತದೆ. ಈಗ ಸದ್ಯದ ಮಟ್ಟಿಗೆ ಮಂಗಳೂರಲ್ಲಿ ಅಥವಾ ನಮ್ಮ ದೇಶದ ಒಳಗಡೆ ಬಾಂಬೆಯಲ್ಲಿ ಒಳ್ಳೆಯ ಮಾರುಕಟ್ಟೆ ಇದೆ, ಅಥವಾ ಬೆಂಗಳೂರು, ಹೀಗೆ ಅದನ್ನು ಕಳಿಸಬಹುದು, ಏನು ಸಮಸ್ಯೆ ಇಲ್ಲ.
ಈಗ ಡ್ರ್ಯಾಗನ್ ಫ್ರೂಟ್ ಅಲ್ಲದೆ ಬೇರೆ ಯಾವ ತರದ ಬೆಳೆಯನ್ನು ನೀವು ಮಾಡ್ತಾ ಇದ್ದೀರಿ?
ನಮ್ಮ ಇನ್ನೊಂದು ಸಣ್ಣ ಜಾಗವನ್ನು ನಾವು ಪರ್ಚೇಸ್ ಮಾಡಿ ಅಲ್ಲಿ ಈಗ ಬೇರೆ ಬೆಳೆಗಳನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ಶ್ರೀಗಂಧ ಮತ್ತೆ ಸೀಬೆ ಮತ್ತೆ ಬೆಣ್ಣೆಹಣ್ಣು, ಹೀಗೆ ಸ್ವಲ್ಪ ಹಣ್ಣಿನ ಕೃಷಿಯನ್ನು ನಾನು ಅಲ್ಲಿ ಮಾಡ್ತಾ ಇದ್ದೇನೆ. ಅಲ್ಲಿ ಸ್ವಲ್ಪ ರಬ್ಬರು ಇದೆ, ಅದರಲ್ಲಿ ರಬ್ಬರಿನ ಜೊತೆ ಕಾಳುಮೆಣಸು, ಹೀಗೆ ಆ ಒಂದು ಪ್ರಯತ್ನದಲ್ಲಿ ಇದ್ದೇನೆ.
ಈಗ ಶ್ರೀಗಂಧ ಅನ್ನುವಂಥದ್ದು ಈ ರೀತಿ ಹಣ್ಣಿನ ಬೆಳೆಗಿಂತ ಸ್ವಲ್ಪ ಭಿನ್ನವಾದಂತಹ ಒಂದು ಬೆಳೆ, ಅರಣ್ಯ ಉತ್ಪತ್ತಿ ಅಂತ ಹೇಳ್ಬೋದು. ಇದನ್ನು ಬೆಳೆಸಲಿಕ್ಕೆ ಏನು ಕಾರಣ?
ಇದು ನಮಗೆ ದೀರ್ಘ ಅವಧಿಯ ಬೆಳೆ.
ಅವಧಿ
ಇದು ನಮಗೆ ಒಂದು ಸ್ವಲ್ಪ ಲಾಂಗ್ ಟರ್ಮಿಗೆ ಯೋಚನೆ ಮಾಡಿ ಒಂದು ಲಂಸಮ್ ಅಮೌಂಟ್ ಲಾಸ್ಟಿಗೆ ಸಿಗ್ತದೆ ಅಂತ ಅನ್ನೋ ಆ ಒಂದು ದೃಷ್ಟಿ ಒಂದು. ಇನ್ನೊಂದು ನಮಗೆ ಅದರಲ್ಲಿ ಶ್ರಮ ಕಡಿಮೆ. ಅಡಿಕೆ ಮತ್ತೆ ಬೇರೆ ಬೆಳೆಗಳಿಗೆ ಬೇಕಾಗುವಷ್ಟು ಶ್ರಮ ಅದಕ್ಕೆ ಬೇಕ್ ಬೇಕಾಗುವುದಿಲ್ಲ.
ಬೇಡ.
ಮತ್ತು ಸ್ವಲ್ಪ ಈಗ ಬೇರೆ ಕಳ್ಳರ ಕಾಟ ಇನ್ನೊಂದು ಕಾಟ ಇರೋದಕ್ಕೆ ನಾವು ಬೇರೆ ಅದಕ್ಕೆ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಅದು ಬಿಟ್ಟರೆ ಅದರಲ್ಲಿ ನಾವು ಹೆಚ್ಚಿನ ನಮ್ಮನ್ನು ತೊಡಗಿಸಿಕೊಳ್ಳಬೇಕಾದ ಅನಿವಾರ್ಯತೆ ಅದರಲ್ಲಿ ಇರುವುದಿಲ್ಲ. ಸ್ವಲ್ಪ ನಮ್ಮ ಕಡಿಮೆ ಶ್ರಮ ಸಾಕು.
ಇದನ್ನ ನೀವು ತಂದದ್ದೆಲ್ಲಿಂದ? ಈ ಶ್ರೀಗಂಧ ಆಗಿರ್ಬೋದು, ಬೆಣ್ಣೆ ಹಣ್ಣಾಗಿರ್ಬೋದು, ಸೀಬೆ, ಇದೆಲ್ಲ ತಂದದ್ದು ಎಲ್ಲಿಂದ ಇದು?
ಇದು ಶ್ರೀಗಂಧ ನಮಗೆ ಅರಣ್ಯ ಇಲಾಖೆಯವರೇ ಕೊಡ್ತಾರೆ. ಗಿಡಗಳು ಎಷ್ಟು ಬೇಕೋ ಅಷ್ಟು ಒಂದು ಇಲಾಖೆಯಲ್ಲಿ ಸಿಗದಿದ್ದರೆ ಬೇರೆ ಬೇರೆ ಇಲಾಖೆಗಳು, ಅರಣ್ಯ ಇಲಾಖೆಗಳು ಉಂಟು, ಅಲ್ಲಿಂದ ನಾವು ಅವರ ಹತ್ರ ಮಾತಾಡಿ ಅಲ್ಲಿಂದ ತಗೊಂಡು ಬರ್ಬೋದು. ಅರಣ್ಯ ಇಲಾಖೆಗೆ ಎಷ್ಟು ದುಡ್ಡು ಅವರಿಗೆ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟರೆ ಅವರು ನಮಗೆ ಕೊಡ್ತಾರೆ, ನಾವೇ ಹೋಗಿ ತೆಗೆದುಕೊಂಡು ಬರಬೇಕು. ಮತ್ತೆ ಉಳಿದ ಹಣ್ಣಿನ ಗಿಡಗಳು ನಾನು ಬೇರೆ ನರ್ಸರಿ, ಪಶ್ಚಿಮ ಬಂಗಾಳದ ಒಂದು ನರ್ಸರಿಯಿಂದ ತರಿಸಿದ್ದು. ಮತ್ತೆ ಬೆಣ್ಣೆಹಣ್ಣಿನ ಗಿಡಗಳು ಎಲ್ಲ ಇಲ್ಲಿ ನಮ್ಮ ಲೋಕಲ್ ನರ್ಸರಿಯಲ್ಲಿ ಸಿಗ್ತದೆ. ಯಾಕೆಂತಂದ್ರೆ ಊರು ಚೇಂಜ್ ಆದಂತೆ ಬೆಣ್ಣೆಹಣ್ಣಿನ ತಳಿ ಅದು ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಳ್ಳುವಂಥದ್ದಾಗಿರ್ಬೇಕಾಗ್ತದೆ. ಹಾಗಾಗಿ ನಮ್ಮ ಲೋಕಲ್ ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಬೆಣ್ಣೆಹಣ್ಣಿನ ಗಿಡಗಳು ಬೇಕಾಗಿರೋದ್ರಿಂದ ಇಲ್ಲಿ ಯಾವ ಬೇರೆಯವರು ಮಾಡಿದ ಗಿಡಗಳು, ಫಲ ಬರುವ ಗಿಡಗಳನ್ನು ನೋಡಿ ಅಲ್ಲಿಂದ ಆ ನರ್ಸರಿಯಿಂದ ತಗೊಂಡು ಬಂದಿದ್ದೇನೆ.
ಈಗ ಈ ಬೆಣ್ಣೆಹಣ್ಣು ಎಷ್ಟು ದೊಡ್ಡದಾಗಿದೆ?
ಅದೀಗ ನಾಟಿ ಮಾಡಿ ಒಂದು ಎರಡು ವರ್ಷ ಆಯ್ತಷ್ಟೇ. ಅದಕ್ಕೆ ಫಲ ಬರಲಿಕ್ಕೆ ಇನ್ನೂ ಒಂದು ನಾಲ್ಕು ವರ್ಷ. ಹಾಗಾಗಿ
ಈಗ ಈ ಸೀಬೆ ಆಗ್ಲಿ ಬೆಣ್ಣೆ ಹಣ್ಣಾಗ್ಲಿ ಇದನ್ನೆಲ್ಲ ಬೆಳೆಸಲಿಕ್ಕೆ ಅದಕ್ಕೆ ಆದಂತಹ ಒಂದು ಬೇರೆ ಆದಂತಹ ನೀವು ವ್ಯವಸ್ಥೆ ಮಾಡಬೇಕಾಗ್ತದೆ ಹೇಗೆ?
ಇಲ್ಲ, ಅದು ಶ್ರೀಗಂಧಕ್ಕೆ ಒಂದು ಸಪೋರ್ಟಿವ್ ರೂಟ್ ಪ್ಲಾಂಟ್ ಒಂದು ಬೇಕಾಗ್ತದೆ. ಸಣ್ಣ ಗಿಡ ಇರುವಾಗ ಅದಕ್ಕೆ ಒಂದು ಸಣ್ಣ ಕೆಂಪು ಹರಿವೆ ಅಂತ ಒಂದು, ಅಥವಾ ಅಗಸೆ ಗಿಡ ಅಂತ ಒಂದು ಬರ್ತದೆ, ಅದನ್ನು ಅದರ ಗಿಡದ ಪಕ್ಕದಲ್ಲಿ ಹಾಕಬೇಕಾಗ್ತದೆ ಸಣ್ಣ ಗಿಡ ಇರುವಾಗ. ಅದೊಂದು ನಾಲ್ಕು ವರ್ಷ ಐದು ವರ್ಷ ಆದ್ಮೇಲೆ ಅದಕ್ಕೆ ಇನ್ನೊಂದು ಮರದ ಆಸರೆ ಬೇಕಾಗ್ತದೆ. ಅದು ಒಂದು ಐದಾರು ಫೀಟ್ ದೂರದಲ್ಲಿ ಇದ್ದರೆ ಅದು ಇದು ಈ ಶ್ರೀಗಂಧ ಮರ ಚೆನ್ನಾಗಿ ಬೆಳೀತದೆ. ಆ ದೃಷ್ಟಿಯಿಂದ ಇದೊಂದು ಐದು ಫೀಟ್ ಅಂತರದಲ್ಲಿ ಅಥವಾ ಏಳು ಫೀಟ್ ಅಂತರದಲ್ಲಿ ಹೀಗೆ ನೆಟ್ಟರೆ ಒಳ್ಳೇದಾಗ್ತದೆ. ಹಾಗಾಗಿ ನಾನು ಇಂಟರ್ ಕ್ರಾಪ್ ಆಗಿ ಈ ಸೀಬೆಯನ್ನು ಮತ್ತೆ ಬಟರ್ ಫ್ರೂಟ್ ಅನ್ನು ಹಾಕಿರೋದು
ಅಂದ್ರೆ ಈ ಶ್ರೀಗಂಧದಕ್ಕೆ ಒಂದು ಸಪೋರ್ಟಿವ್ ಆಗಿ ನೀವು ಮಾಡಿ.
ಸಪೋರ್ಟಿವ್ ಆಗಿ. ಪ್ಲಸ್ ನನಗೆ ಅದರಿಂದ ಒಂದು ಆದಾಯವೂ ಬರ್ತದೆ ಮುಂದಿನ ದಿನಗಳಲ್ಲಿ. ನನಗೆ ತೋಟವನ್ನು ಮೇಂಟೈನ್ ಮಾಡಲಿಕ್ಕೂ ಆಗ್ತದೆ, ಇನ್ನೊಂದು ಆದಾಯ ಬರ್ತದೆ. ಹಾಗೆ ಆ ದೃಷ್ಟಿಯಿಂದ ಅದನ್ನು ಬೆಳೆಯನ್ನು ಕೈ ಹೌದು.
ಕರಿಮೆಣಸು ಇಲ್ಲಿ ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದ್ರಿ, ಕರಿಮೆಣಸು ಯಾವ ವೆರೈಟಿ ಮಾಡಿದ್ರಿ?
ಕರಿಮೆಣಸು ನಮ್ಮ ಊರಿಗೆ ಪಣಿಯೂರುವನ್ನೇ ಒಳ್ಳೆಯ ವೆರೈಟಿ. ಮತ್ತು ಈಗ ಹೊಸ ತಳಿ ಹೆಚ್ಚು ಚಾಲ್ತಿಯಲ್ಲಿರುವಂಥದ್ದು ಇನ್ನೊಂದು ಸಿಗಂದಿನಿ ಅಂತ, ಅದು ಉತ್ತರ ಕನ್ನಡ ಭಾಗದಲ್ಲಿ ಇರುವುದು. ಆದರೆ ನಮ್ಮ ಈ ಏರಿಯಾದಲ್ಲಿ ಎಲ್ಲ ಅದನ್ನು ಪಸರಿಸಿದ್ದಾರೆ, ಅವರು ಅದನ್ನು ಹೆಚ್ಚು ಹೆಚ್ಚು ಪ್ರಸಾರ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿಯೂ ಹೇಗಾಗ್ತದೆ ನೋಡುವ ಅಂತ ಹೇಳಿ ನಾನು ಒಂದು ಇನ್ನೂರು ಇನ್ನೂರ ಅರವತ್ತು ಗಿಡಗಳನ್ನು ತಂದು ಅದನ್ನು ರಬ್ಬರ್ ಜೊತೆ ಅದನ್ನು ಪ್ಲಾಂಟೇಶನ್ ಮಾಡ್ತಾ ಇದ್ದೇನೆ.
ಈಗ ಮಾಡಿ ಸಮಯ ಆಯ್ತಾ ಹೇಗೆ?
ಇವಾಗ ಎರಡನೇ ವರ್ಷ, ಅದೊಂದು ಐದು ಆರು ಫೀಟಿನಷ್ಟು ಎತ್ತರ ಬಂದಿದೆ ಈಗ ಬಳ್ಳಿ.
ಬನ್ನಿ ಬನ್ನಿ. ಅದಕ್ಕೂ ನಿಮ್ಮ ಮಾಮೂಲಿ ಪನ್ನೀರಿಗೆ ಏನಾದ್ರೂ ವ್ಯತ್ಯಾಸ ಕಂಡು ಬಂದದ್ದುಂಟಾ?
ಅದರ ಬೆಳೆಸುವ ಪೋಷಣೆಯ ವಿಧಾನ ಎಲ್ಲವೂ ಒಂದೇ, ಎಲೆ ಇದರಲ್ಲಿ ಎಲ್ಲ ವ್ಯತ್ಯಾಸಗಳು ನಮಗೆ ಗೊತ್ತಾಗ್ತದೆ ಅಷ್ಟೇ.
ಹಾ, ಇನ್ನು ಇದು ಬರ್ಬೇಕಷ್ಟೇ.
ಹೌದು,
ಈಗ ಈ ಏನು ನೀವು ಕರಿಮೆಣಸನ್ನ ಬೆಳೆಸುವಾಗ ಅದನ್ನ ಬೇರೆಯಾಗಿ ಬೆಳೆಸಬಹುದು ಅಥವಾ ಈ ಇದಕ್ಕಲ್ಲದೆ ಕಂಬಗಳ ಮೂಲಕ ಕೂಡ ಬೆಳೆಸಬಹುದು ಅಂತ ಈಗ ಕೆಲವರೆಲ್ಲ ಮಾಡಿದ್ದಾರೆ. ಆತರ ಕರಿಮೆಣಸನ್ನೇ ಬೇರೆಯಾಗಿ ಬೆಳೆಸುವಂತ ಯೋಚನೆ ಉಂಟಾ?
ನಾವು ಆ ಥರ ಒಂದು ಪ್ರಯತ್ನದಲ್ಲಿ ಬೇಲಿಯ ಕಂಬಗಳಿಗೆ ಮಾಮೂಲಿ ಬೇಲಿ ಹಾಕುವಾಗ ಒಂದು ನಾಲ್ಕರಿಂದ ಐದು ಫೀಟ್ ಎತ್ತರದ ಕಂಬಗಳನ್ನು ಹಾಕುವುದು. ಅದರಲ್ಲಿಯೇ ಆ ಬೇಲಿ ಕಂಬಗಳನ್ನೇ ಒಂದು ಹನ್ನೆರಡು ಫೀಟಿನಷ್ಟು ಎತ್ತರದ ಕಂಬಗಳನ್ನು ಹಾಕಿ ಬೇಲಿಯ ಕಂಬವೂ ಆಯಿತು, ಅದರ ಜೊತೆ ಕರಿಮೆಣಸಿನ ಒಂದು ಬೆಳೆಯ ಒಂದು ವ್ಯವಸ್ಥೆಯೂ ಆಯಿತು ಅಂತ ಅನ್ನೋ ದೃಷ್ಟಿಯಿಂದ ನಾನು ಬೇಲಿ ಕಂಬಗಳನ್ನು ಹಾಕಿ ಅದರಲ್ಲಿ ಬಳ್ಳಿಗಳನ್ನು ಹಾಕುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ.
ವ್ಯವಸ್ಥೆ ಈಗ ಇರುವಂತಹ ಅಡಿಕೆ ಗಿಡಕ್ಕೆ ಈ ರೀತಿಯ ಕರಿಮೆಣಸನ್ನ ಬಿಟ್ಟದ್ದು ಹಿಂದೆದ್ದು ಉಂಟಾ?
ಅಡಿಕೆ ಗಿಡಕ್ಕೆ ನಾವು ನಮ್ಮ ಇನ್ನೊಂದು ತೋಟದಲ್ಲಿ ಈಗ ಆ ಬೆಳೆಯನ್ನು ಮಾಡ್ತಾ ಇದ್ದೇವೆ. ಅದು ಕೂಡ ಈಗ ಎರಡು ವರ್ಷ ಆಯ್ತಷ್ಟೇ. ಅದರಲ್ಲಿ ಈಗ ಎರಡನೇ ವರ್ಷದಲ್ಲಿ ಫಲ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ನಾಲ್ಕು ನಾಲ್ಕು ಕರೆಗಳನ್ನು ನಾವು ಅದರಲ್ಲಿ ಕಾಣಬಹುದು ಅಡಿಕೆ ತೋಟದಲ್ಲಿ.
ನಿಮ್ಮ ರಬ್ಬರ್ ತೋಟ ಎಷ್ಟು ದೊಡ್ಡದಾಗಿದೆ ಈಗ?
ಅದು ಹತ್ತನೇ ವರ್ಷದ ರಬ್ಬರು ತೋಟ. ಈಗ ಎರಡು ವರ್ಷದಿಂದ ಅದರಲ್ಲಿ ಹಾಲು ತೆಗಿಲಿಕ್ಕೆ ಟ್ಯಾಪಿಂಗ್ ಸ್ಟಾರ್ಟ್ ಮಾಡಿದ್ದೇವೆ.
ಈಗ ರಬ್ಬರಿಗೆ ಸ್ವಲ್ಪ ಮಟ್ಟಿಗೆ ಬೆಲೆ ಉಂಟು ಅಂತ ಹೇಳ್ತಾರೆ. ಇದರ ಟ್ಯಾಪಿಂಗ್ ನಿಂದ ಮತ್ತು ಇದರಿಂದ ದೊಡ್ಡ ನಷ್ಟಗಳೇನು ಆಗುವುದಿಲ್ಲ ಅಂತ ನಿಮ್ಗೆ ಹೇಗೆ ಅನ್ನಿಸ್ತದೆ?
ಹಾ, ಈಗ ಮೊದಲು ಈಗ ರಬ್ಬರಿಗೆ ಕೆಜಿಗೆ ನೂರ ನಲವತ್ತರ ರೇಟಿಗೆ ಬಂದಿತ್ತು ಒಂದ್ಸರಿ. ಆ ಸಮಯದಲ್ಲಿ ರಬ್ಬರಿನ ಟ್ಯಾಪಿಂಗು ಮಾಡಿದರೆ ಅದಕ್ಕೆ ಖರ್ಚು ಅಲ್ಲಿಗೆ ಅಲ್ಲಿಗೆ ಸರಿ ಹೋಗಿ ಅಥವಾ ನಷ್ಟದ ಒಂದು ಹಾದಿಯ ಪರಿಸ್ಥಿತಿ ಇತ್ತು. ಆದರೆ ಈಗ ಒಂದು ರಬ್ಬರಿಗೆ ಬೆಲೆ ಸ್ವಲ್ಪ ಚೇತರಿಕೆಯಾಗಿ ನೂರ ಎಂಬತ್ತೊಂಬತ್ತು ತೊಂಬತ್ತು ರೂಪಾಯಿಗೆ ಬಂದು ನಿಂತಿದೆ. ಈಗ ಇನ್ನೂರ ದಾಟಿತ್ತು, ವಾಪಸ್ಸು ಸ್ವಲ್ಪ ಕಡಿಮೆಯಾಗಿ ಆ ಹಂತದಲ್ಲಿ ಇದೆ. ಇದರಲ್ಲಿ ತಕ್ಕ ಮಟ್ಟಿಗೆ ಅದನ್ನು ನಿಭಾಯಿಸಿಕೊಂಡು ಹೋಗಲಿಕ್ಕೆ ಏನು ಸಮಸ್ಯೆ ಆಗಲಿಕ್ಕಿಲ್ಲ.
ಮುಂದೆ ಈಗ ಇದರಲ್ಲಿ ಏನು ಹೊಸತೇನಾದ್ರೂ ಮಾಡುವ ಯೋಚನೆಗಳುಂಟಾ?
ಈಗ ಅದೇ ರಬ್ಬರಿಗೆ ನಾನು ಕಾಳುಮೆಣಸನ್ನು ಹಬ್ಬಿಸುವ ಪ್ರಯತ್ನದಲ್ಲಿದ್ದೇನೆ. ಅಂದ್ರೆ ರಬ್ಬರಿನ ಆದಾಯದ ಜೊತೆಗೆ ಕಾಳುಮೆಣಸಿನ ಆದಾಯವನ್ನು ನಿರೀಕ್ಷೆ ಮಾಡಲಿಕ್ಕೋಸ್ಕರ ಮತ್ತು ಅದ ಆ ಪ್ರಯತ್ನ ಹೇಗೆ ಆಗ್ತದೆ ಅಂತ ಅನ್ನೋದೊಂದು ನೋಡಲಿಕ್ಕೆ ಆ ಒಂದು ದೃಷ್ಟಿಯಲ್ಲಿ ಕಾಳುಮೆಣಸನ್ನು ಅದಕ್ಕೆ ಬಿಡಿಸಿದ್ದೇನೆ.
ಅದಕ್ಕೆ ಈಗ ರಬ್ಬರ್ ಗಿಡ ಸಾಮಾನ್ಯವಾಗಿ ಒಂದು ಗುಡ್ಡದ ಇದರಲ್ಲಿ ಇರುವಂತಹದ್ದು. ಅಷ್ಟಾಗುವಾಗ ಈ ಕಾಳುಮೆಣಸಿಗೆ ನೀರಿನ ಅವಶ್ಯಕತೆ ಇದರ ಬಗ್ಗೆ ಎಲ್ಲ ತೊಂದರೆ ಆಗ್ಲಿಕ್ಕಿಲ್ವಾ?
ನೀರು ಎಲ್ಲ ರಬ್ಬರಿನ ಮರಕ್ಕೂ ಅಂತ ಅಂತಂದ್ರೆ ಈ ಎಲ್ಲ ಕಾಳುಮೆಣಸಿನ ಗಿಡಕ್ಕೂ ನೀರಿನ ವ್ಯವಸ್ಥೆ ಖಂಡಿತ ಮಾಡಿದ್ದೇನೆ, ಎಲ್ಲ ಎಲ್ಲದಕ್ಕೂ ಮಾಡಿದ್ದೇನೆ.
ಎಲ್ಲದಕ್ಕೂ ಮಾಡಿದೆ. ಒಳ್ಳೆಯದು ಅಂಜನ್ ಕುಮಾರ್ ಅವರೇ, ಮುಖ್ಯವಾಗಿ ನೀವು I T ಒಂದು ವಿಭಾಗದಿಂದ ಮತ್ತೆ ಕೃಷಿಗೆ ಬಂದು ಬೇರೆ ಬೇರೆ ಕೃಷಿಗಳಲ್ಲಿ ತೊಡಗಿದ್ದೀರಿ, ಹೊಸ ಹೊಸ ಹಣ್ಣುಗಳ ಬೆಳೆಗಳನ್ನ, ಶ್ರೀಗಂಧವನ್ನ ಮಾಡ್ತಾ ಇದ್ದೀರಿ. ಇಲ್ಲಿ ಈ ಸಂದರ್ಶನದಲ್ಲಿ ನೀವು ಈ ಎಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ, ನಿಮ್ಮ ಅನುಭವವನ್ನ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.